ಚಾಮರಾಜನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಪದ್ಮಭೂಷಣ ಪ್ರಶಸ್ತಿಗೆ ಭಾಜನರಾದ ಹಿರಿಯ ನಟ ಅನಂತನಾಗ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ನಟ ಅನಂತನಾಗ್ ನಡೆದ ಬಂದ ದಾರಿಯನ್ನು ಮೆಲುಕು ಹಾಕಿ ಸಾರ್ವಜನಿಕರಿಗೆ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ದೂರದರ್ಶನದೊಂದಿಗೆ ಸಾಹಿತಿ ಲಕ್ಷ್ಮೀ ನರಸಿಂಹ, ಕನ್ನಡ ಚಲನಚಿತ್ರರಂಗದಲ್ಲಿ ಅನಂತನಾಗ್ ಸಾಮಾಜಿಕ, ಪೌರಾಣಿಕ, ಐತಿಹಾಸಿಕ, ಜನಪದ ಪಾತ್ರಗಳಲ್ಲಿ ನೈಜ ನಟನೆಯ ಮೂಲಕ ಹಾಸ್ಯ, ಗಂಭೀರ ಸೇರಿದಂತೆ ಇನ್ನಿತರ ರಸಗಳನ್ನು ಪ್ರಸ್ತುತಪಡಿಸಿದ್ದಾರೆ.
ಲೇವಂತರಾಗಿ
ಇವರ ಕಲಾ ಸೇವೆಯನ್ನು ಪರಿಗಣಿಸಿ ಈ ಬಾರಿ ಕೇಂದ್ರ ಸರ್ಕಾರ ಪ್ರಶಸ್ತಿ ನೀಡಿ ಗೌರವಿಸಿರುವುದು ಅಭಿನಂದನಾರ್ಹ ಎಂದರು.
ಮಾಡಿದ್ದನ್ನು ಇವತ್ತು ಮರೆಯೋಕ್ಕಾಗಲ್ಲ. ಹಾಗೆ ನಾರದ ವಿಜಯ ಮತ್ತು ಭಕ್ತರ ಪ್ರಹ್ಲಾದ ಎರಡನ್ನೂ ನಾರದನ ಪಾತ್ರನ ಅವ್ರು ಮಾಡಿದ್ದಾರೆ. ಹಾಗೆ ಕಲ್ಲರಳಿ ಹೂವಾಗಿ ಸಿನಿಮಾದಲ್ಲಿ ಆ ನಾಯಕನ ತಂದೆಯ ಪಾತ್ರ, ಚಿತ್ರದುರ್ಗದ ಮದಕರಿ ನಾಯಕನ ಆ ಒಂದು ಕಥೆಯ ಒಂದು ಇದರಲ್ಲಿ ಅವರು ಜಾನಪದ ನಾಯಕನಾಗಿ ಅವರು ಮಿಂಚಿದ್ದಾರೆ. ಹೀಗೆ ಐತಿಹಾಸಿಕ, ಪೌರಾಣಿಕ ಎಲ್ಲವನ್ನು ಲೀಲಾ ಅಭಿನಯಿಸಿದ್ದಾರೆ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರಾದ ಪದ್ಮ ಪುರುಷೋತ್ತಮ್ ತಮ್ಮದೇ ನೈಜ ನಟನೆಯ ಮೂಲಕ ಕರ್ನಾಟಕದಲ್ಲಿ ಮನೆ ಮಾತಾಗಿದ್ದಾರೆ ಎಂದು ತಿಳಿಸಿದರು.
ಕನ್ನಡಿಗರ ಗೌರವವನ್ನು ಅನಂತ್ನಾಗ್ರವರು ಬಹಳ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯನ್ನು, ಮಾರ್ಗದರ್ಶನವನ್ನು ನೀಡುತ್ತಾ ಇರ್ತಕ್ಕಂತಹ ಅನಂತ್ನಾಗ್ರವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕ ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ.